ಹಾಯ್ ಫ್ರೆಂಡ್ಸ್, ಮಹಾದೇವಿ ಕಿಚನ್ಗೆ ಸ್ವಾಗತ. ನಾನೀಗ ಪರೋಟ ಮಾಡತ್ತೇನೆ ರೀ. ಆಲೂ ಪರೋಟ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಆಲೂ ಪರೋಟ ಮಸ್ತ್ ಆತಾವ್ರಿವ. ಈ ಥರ ಮಾಡ್ರೆ ಬೇರೆ ಟೈಪ್ ಮಾಡತ್ತೇನೆ ರೀ. ಗೋಧಿ ಹಿಟ್ಟು ತೊಗೊಂಡೇನಿ ರೀ ಒಂದೂವರೆ ಬಟ್ಲ ನೋಡಿರಿ. ಒಂದೂವರೆ ಬಟ್ಲ ತೊಗೊಂಡೇನಿ ಗೋಧಿ ಹಿಟ್ಟು ರೀ. ಮೊದ್ಲು ಆಲೂ ಕುದಿಸಿ ಇಟ್ಕೊಂಡಿರ್ಬೇಕು ರೀ ಅವ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇನೆ ರೀ. ಖಾರ ಹಾಕತ್ತೇನೆ ರೀ. ಅದು ಎಷ್ಟು ಬೇಕು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಖಾರ ಒಂದೂವರೆ ಸ್ಪೂನ್ ಹಾಕೇನಿ ರೀ. ಬಿಳಿ ಎಳ್ಳು ಒಂದೂವರೆ ಸ್ಪೂನ್ ಹಾಕೇನಿ ರೀ. ಅಜ್ವಾನ ಒಂದು ಸ್ಪೂನ್ ಹಾಕತ್ತೇನೆ ರೀ. ಜೀರಿಗೆ ಕೊತ್ತಂಬರಿ ಕಾಳು ಪೌಡ್ರ ಒಂದೂವರೆ ಸ್ಪೂನ್ ಹಾಕೇನಿ ರೀ. ಮ ಗರಂ ಮಸಾಲ ಹಾಕತ್ತೀನಿ ಅರ್ಧ ಸ್ಪೂನ್ ರೀ. ಕೊತ್ತಂಬರಿ ಸ್ವಲ್ಪ, ಒಂದು ಉಳ್ಳಾಗಡ್ಡಿ ಸಣ್ಣ ಸಣ್ಣ ಕಟ್ ಮಾಡಿಟ್ಟೇನಿ ರೀ, ಅದನ್ನ ಹಾಕತ್ತೇನೆ ರೀ. ಬಟಾಟೆ ಕುದಿಸಿ ಹಾಕೇನಿ ನೋಡಿರಿ. ಕುದಿಸಿ ಸ್ವಲ್ಪ ಎಲ್ಲ ಸ್ಮ್ಯಾಶ್ ಮಾಡ್ಬೇಕು ರೀ. ಆಮೇಲೆ ಹಾಕ್ಕೋಬೇಕು ರೀ. ಅದ್ರಾಗ ಹಾಕಿ ಹಿಟ್ಟನ್ನ ಅದ್ಕೋಬೇಕು ರೀ. ಅದ್ರಾಗ ಹಾಕಿ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೋಬೇಕು ರೀ. ಸ್ವಲ್ಪ ಹಿಂಗೆ ಹಾಕತ್ತೇನೆ ರೀ. ಇಷ್ಟು ಹಾಕಿ ಸ್ವಲ್ಪ ಎಲ್ಲ ಸ ಹಿಟ್ಟು ಕಲ್ಸ್ಕೋಬೇಕಾತೈತೆ ರೀ. ಗಟ್ಟಿಯಂಗೆ ಕಲ್ಸ್ಕೋಬೇಕು ರೀ. ಬೇಕಾದ್ರೆ ನೀರು ಸ್ವಲ್ಪ ಹಾಕೋಬೇಕು ರೀ. ಭಾಳೇನು ಹಾಕೋದು ಬೇಡ ನೀರು. ನೋಡಿರಿ, ಈ ಥರ ಗಟ್ಟಿ ಕಲ್ಸ್ಕೋಬೇಕಾತೈತಿ ಹಿಟ್ಟು ರೀ. ಭಾರಿ ಮಸ್ತ್ ಆತಾವ್ರಿ ಪರೋಟ. ನಾ ಒಂದು ಸ್ಪೂನ್ ತುಪ್ಪ, ಒಂದು ಸ್ಪೂನ್ ಎಣ್ಣೆ ತೊಗೊತೇನೆ ರೀ. ನೀವು ಬೇಕಾದ್ರೆ ಎಣ್ಣೆ ಅಷ್ಟೇ ತೊಗೋಬೋದು. ಎರಡು ಮಿಕ್ಸ್ ಮಾಡಿ ತೊಗೋತೇನೆ ರೀ ನಾ. ಬೇಕಾದ್ರೆ ತುಪ್ಪನೂ ತೊಗೋಬೋದು, ಬೇಕಾದ್ರೆ ಎಣ್ಣೆನೂ ತೊಗೋಬೋದು, ನಡಿತೈತೆ ರೀ. ಈಗ ಅದ್ರಾಗಿಂದ ಒಂದು ಉಳ್ಳಿ ತೊಗೊಂಡ್ರಿ, ಸ್ವಲ್ಪ ದಪ್ಪ ತೊಗೋಬೇಕ್ರಿ. ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡ ಗೋಧಿ ಹಿಟ್ಟು ಹಿಟ್ಟು ಇದನ್ನು ಮಾಡ್ಕೋಬೇಕ್ರಿ. ಲಾಟಿಸ್ಕೋಬೇಕು ರೀ. ಚಪಾತಿ ಚಪಾತಿ ಆಗೈತೆ ಪರೋಟ ನೋಡಿರಿ. ಹಿಂಗೆ ಲಾಟಿಸ್ಕೋಬೇಕು. ಭಾಳ ದೊಡ್ಡ ಮಾಡೋದು ಬಿಲ್ರಿ, ಸ್ವಲ್ಪ ದಪ್ಪ ಇರ್ಬೇಕಾತೈತಿ. ಈಗ ಒಂದು ಹಂಚು ಕಾಸಕ್ಕೆ ಇಡ್ಬೇಕು ರೀ. ಅದ್ರಾಗ ಎಣ್ಣೆ ತುಪ್ಪ ಮಿಕ್ಸ್ ಮಾಡಿ ಇಟ್ಟಿದ್ವಿರ್ಲಿ, ಅದನ್ನ ಒಂದು ಸ್ಪೂನ್ ಹಾಕತ್ತೀನಿ ರೀ. ಹಾಕಿ ಅದು ಪರೋಟ ಹಾಕೋಬೇಕ್ರಿ ಅದ್ರಾಗ. ಈಗ ಮತ್ತೊಂದು ಮಾಡತ್ತೇನೆ ನೋಡ್ರಿ ಹಂಗೆ.
ನೋಡಿರಿ, ಹಿಂಗೆ ಇನ್ನೊಂದು ಮಾಡ್ಕೊಂಡೇನಿ ನಾ. ಮತ್ತು ಮುಂದೆ ಹಂಗೆ ಮಾಡ್ಕೋದ್ರೆಲ್ಲ. ಮ್ಯಾಲೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕ್ರಿ, ಎಣ್ಣೆ ತುಪ್ಪ ಎರಡು. ಈಗ ಹೊಳಿಸಿ ಹಾಕ್ಕೋಬೇಕ್ರಿ ಅದನ್ನು. ನೋಡಿರಿ ಎಷ್ಟು ಮಸ್ತ್ ಕಲರು ಅಷ್ಟು ಮಸ್ತ, ತಿನ್ನೋಕು ಅಷ್ಟು ಮಸ್ತಾಗಿರ್ತಾವೆ ರೀ. ನೀವು ಮಾಡ್ಕೊಂಡು ನೋಡ್ರಿ ಬೇಕಾರೆ, ಭಾರಿ ಮಸ್ತ್ ಆತಾವ್ರಿ ಪರೋಟ ಇವ. ಹಂಗೆ ಎಣ್ಣೆ ಸ್ವಲ್ಪ ಸ್ವಲ್ಪ ಹಚ್ಚಿ ಸರಿಯಾಗಿ ಬೇಯಿಸ್ಕೋಬೇಕ್ರಿ ಪರೋಟ. ನೋಡಿರಿ, ಈ ಥರ ಬೇಯಿಸ್ಕೊಂಡ್ರೆ ಸಾಕು ಆಗೈತೆ ನೋಡ್ರಿ ಈಗ. ನೋಡಿರಿ, ರೆಡಿ ಆಗೈತಿ. ಎಷ್ಟು ಮಸ್ತ್ ಆಗೈತೆ ನೋಡಿರಿ ಪರೋಟ, ಭಾರಿ ಮಸ್ತ್ ಆತಾವ್ರಿ ಆಲೂ ಪರೋಟ. ಇನ್ನೊಂದು ಸ್ಪೂನ್ ಎಣ್ಣೆ ಹಾಕೊಂಡ ಹಾಕ್ಬೇಕ್ರಿ. ನೋಡಿರಿ, ಆಗೈತಿ ಇದು. ಮತ್ತೊಂದು ರೆಡಿ ಆಗೈತಿ ನೋಡಿರಿ, ಆಗೈತವ, ರೆಡಿ ಆಗೈತಿಲ್ಲ. ಭಾರಿ ಮಸ್ತ್ ಆತಾವ್ರಿ, ನೀವು ಮಾಡ್ಕೊರಿ ಹಂಗೆ. ನೋಡಿರಿ, ಮೊಸರ ಚಟ್ನಿ ಎದ್ರ ಕೂಡ ಭೀ ತಿನ್ಬೋದು ರೀ, ಸಾಸು ಜೊತೆ ಎಲ್ಲದ್ರ ಜೊತೆ ತಿನ್ಬೋದು ರೀ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ.